ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Divi agriculture YouTube ಚಾನಲ್ಗೆ ಸ್ವಾಗತ. ನೋಡಿ ಫ್ರೆಂಡ್ಸ್, ಜಮೀನಿರುವ ಪ್ರತಿಯೊಬ್ಬ ರೈತನೂ ಅಂದ್ಕೊಳ್ಳೋದೇನಪ್ಪ ಅಂತ ಹೇಳಿದ್ರೆ ತೋಟ ಹಾಕಬೇಕು ಅಂತ ಹೇಳಿ. ತೋಟ ಹಾಕಬೇಕು ಅಂತ ಅಂದ್ಕೊಂಡಾಗ ನಾವು ಮೊದಲು ಹೆಂಗೋ ಕಷ್ಟಪಟ್ಟು ಸಸಿಗಳನ್ನು ತಂದು ನೆಟ್ಟಿರ್ತೀವಿ. ಬಟ್ ನಾವು ನಟ್ಟಿ ಅವುಗಳನ್ನು ಲಾಲನೆ ಪಾಲನೆಯನ್ನು ಸರಿಯಾಗಿ ಮಾಡಲಿಲ್ಲ ಅಂತ ಹೇಳಿದ್ರೆ ಅವು ನಮಗೆ ಸರಿಯಾದ ಬೆಳವಣಿಗೆನೂ ಆಗಲ್ಲ, ಸರಿಯಾದ ಪ್ರಾಫಿಟ್ ಕೂಡ ನಮಗೆ ಸಿಗಲ್ಲ. ಅದಕ್ಕೆ ನಾವೇನು ಮಾಡಬೇಕು ಅಂತ ಹೇಳಿದರೆ, ನಾವು ಸರಿಯಾಗಿ ನಮ್ಮ ಮಕ್ಕಳ ರೀತಿ 7 ವರ್ಷ ಇದನ್ನು ಕರೆಕ್ಟಾಗಿ ನೀವು ಸಾಕಿದರೆ ನಿಮ್ಮ ಉಳಿದ ಅಷ್ಟು ಜೀವನನೂ ನಿಮ್ಮನ್ನು ಅವು ಸಾಕ್ತವೆ. ಅದೇ ರೀತಿ ನೀವು ತೋಟ ಹಾಕಿರ್ತೀರ ಕಷ್ಟಪಟ್ಟು, ಬಟ್ ಮಳೆಗಾಲದಲ್ಲಿ ಏನು ಮಾಡಿಬಿಡ್ತೀರಾ, ತೋಟದ ಕಡೆ ಹೋಗೋದನ್ನ ಕಡಿಮೆ ಮಾಡಿಬಿಡ್ತೀರಾ, ನೀರಿದೆ ಬಿಡು ಅಂತ ಹೇಳಿ. ಬಟ್ ಆವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಈ ಥರ ಹುಲ್ಲು ಬೆಳ್ಕೊಂಡ್ಬಿಡುತ್ತೆ. ಈ ಥರ ಹುಲ್ಲು ಬೆಳ್ಕೊಂಡಾಗ ಏನಾಗುತ್ತೆ ಅಂತ ಹೇಳಿದ್ರೆ ಗಿಡಗಳ ಬೆಳವಣಿಗೆಗೆ ಇದು ಹೊಡೆತ ಕೊಡುತ್ತೆ. ನೋಡ್ಬೋದು ನೀವು ಇಲ್ಲಿ ನೋಡಿ, ಈ ಹುಲ್ಲು ಈ ಗಿಡದ ಸುತ್ತ ಸುತ್ತಕೊಂಡಿದೆ ನೋಡಿ. ಈ ಥರ ಗಿಡದ ಸುತ್ತ ಹುಲ್ಲು ಸುತ್ತಕೊಳ್ಳೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಗಿಡದ ಬೆಳವಣಿಗೆ ಕುಂಠಿತ ಆಗುತ್ತಾ ಹೋಗುತ್ತೆ. ಗಿಡದ ಬೆಳವಣಿಗೆ ಕುಂಠಿತ ಆಗ್ತಾ ಹೋಗೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಗಿಡದ ಬೆಳವಣಿಗೆ ನಿಮಗೆ ಸಫಿಷಿಯೆಂಟಾಗಿ ಸಿಗ್ತಾ ಇರಲ್ಲ. ಅದೇ ರೀತಿ ನೀವು ಹಾಕಿರುವಂತಹ ಗೊಬ್ಬರವನ್ನು ಕೂಡ ಈ ಹುಲ್ಲು ತಿಂದು ಖಾಲಿ ಮಾಡುತ್ತೆ. ಅದರ ಪೋಷಕಾಂಶಗಳು ಗಿಡಕ್ಕೆ ಸರಿಯಾಗಿ ಸಿಗಲ್ಲ, ಎಲ್ಲ ಈ ಹುಲ್ಲೇ ತಿಂದು ಖಾಲಿ ಮಾಡ್ತಾ ಇರುತ್ತೆ. ಅದರಿಂದ ನೀವೇನು ಮಾಡಬೇಕು ಅಂತ ಹೇಳಿದ್ರೆ ನೀವು ಅಟ್ಲೀಸ್ಟ್ ಅದರ ಸುತ್ತಮುತ್ತನಾದರೂ ಬಿಡಿಸ್ಬೇಕಾಗತ್ತೆ, ಇದ್ರ ಸುತ್ತನಾದರೂ ನೀವು ಕ್ಲೀನ್ ಮಾಡಿ ಇಡಬೇಕಾಗತ್ತೆ. ಆವಾಗ ಏನಾಗುತ್ತೆ ಅಂತ ಹೇಳಿದ್ರೆ ನಿಮಗೆ ಅದರ ಪ್ರಯೋಜನ, ಅದು ಹುಲ್ಲು ಪೋಷಕಾಂಶಗಳು ತಿನ್ನೋದನ್ನು ಕಡಿಮೆ ಆಗುತ್ತೆ ಮತ್ತು ಗಿಡಕ್ಕೆ ಸಫಿಷಿಯೆಂಟಾಗಿ ಬೆಳವಣಿಗೆಗೂ ಒಳ್ಳೆಯದು. ಅದೇ ರೀತಿ ನೀವು ಈ ಥರ ಕ್ಲೀನಾಗಿ ಕಡ್ದಿಟ್ರೆ ಇನ್ನೂ ಒಳ್ಳೆಯದು, ನೋಡ್ಬೋದು. ಇಲ್ಲ ಅಂತ ಹೇಳಿದ್ರೆ ನೀವು ಇದನ್ನು ಕ್ಲೀನಾಗಿ ಕಡಿದು ಗಿಡದ ಬುಡಕ್ಕೆ ಹಾಕೋದ್ರಿಂದನೂ ಯಾವುದೇ ರೀತಿ ಸಮಸ್ಯೆ ಇಲ್ಲ. ನೋಡಿ, ದೊಡ್ಡ ಗಿಡಗಳಿಗೆ ಹಾಕಿ, ಸಣ್ಣ ಗಿಡಗಳಿಗೆ ಹಾಕಬೇಡಿ. ದೊಡ್ಡ ಗಿಡಗಳಿಗೆ ಹಾಕೋದ್ರಿಂದನೂ ಅದು ಕೊಳೆತು ಗೊಬ್ಬರ ಆಗಿ ಕನ್ವರ್ಟ್ ಆಗುತ್ತೆ. ಅದರಿಂದನೂ ಯಾವ ರೀತಿ ಸಮಸ್ಯೆ ಇಲ್ಲ. ನೋಡ್ಬೋದು ನೀವು. ನೋಡಿ, ಗಿಡ ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಬೆಳವಣಿಗೆ ಆಗಿದೆ ನೋಡಿ. ಇದ್ರ ಸುತ್ತ ಯಾವುದೇ ರೀತಿಯ ಹುಲ್ಲು ಇರಲಿಲ್ಲ, ಸ್ವಲ್ಪ ಇತ್ತು, ಅದನ್ನು ಕಡ್ದೀವಿ ನೋಡಿ. ಇಲ್ಲಿ ಎಷ್ಟು ಚೆನ್ನಾಗಿ ಬೆಳವಣಿಗೆ ಇದೆ. ಬಟ್ ನೀವು ಈ ಗಿಡ ನೋಡಿ, ನೋಡ್ಬೋದು ನೀವು ಇಲ್ಲಿ ನೋಡಿ, ನೋಡ್ರಿ ಹೆರೆಗಳು ಕೂಡ ಈ ಥರ ಆಗ್ತಾ ಹೋಗುತ್ತೆ ನೋಡ್ರಿ. ಇಲ್ಲಿ ನೀವು ವರ್ಷ ಇಡೀ ಚೆನ್ನಾಗಿ ಸಾಕಿರ್ತೀರ, ಬಟ್ ಮಳೆಗಾಲ ಬಂದ ತಕ್ಷಣ ಬಿಡಬೇಡಿ. ದಯವಿಟ್ಟು ಗಿಡಗಳ ಸುತ್ತ ಕ್ಲೀನ್ ಮಾಡೋದನ್ನು ಇದು ಮಾಡ್ಕೋಬೇಕು, ನಾವು ರೂಢಿ ಮಾಡ್ಕೋಬೇಕು. 7 ವರ್ಷ ನೀವು ಕರೆಕ್ಟಾಗಿ ಇದನ್ನು ಸಾಕಿದರೆ ಇದು ಜೀವನ ಪರ್ಯಂತ ನಮ್ಮನ್ನು ಸಾಕತ್ತೆ. ನೀವು ನಿಮ್ಮನೇಲಿ ಕುರಿ ಅಥವಾ ದನ ಸಾಕಾಣಿಕೆ ಮಾಡ್ತಾ ಇದೀವಿ ಅಂತ ಹೇಳಿದ್ರು ಕೂಡ ಈ ಥರ ಹುಲ್ಲನ್ನು ಬಿಟ್ಕೊಂಡು ಕ್ಲೀನಾಗಿ ಕಟ್ ಮಾಡಿ ಹಾಕೋದ್ರಿಂದನೂ ಕೂಡ ಕುರಿ ಸಾಕಾಣಿಕೆ, ದನ ಸಾಕಾಣಿಕೆ ಮಾಡ್ಬೋದು. ಇದರಲ್ಲಿ ಎರಡು ರೀತಿಯ ಆದಾಯನ ನೀವು ಗಳಿಸ್ಬೋದು. ಒಂದು ಅಡಿಕೆ ಬರುತ್ತೆ 7 ವರ್ಷ, ಅದರಲ್ಲಿ ನೀವು ಹುಲ್ಲನ್ನು ಸಮೇತ ಹಾಕೋ ಈ ಥರ ಹುಲ್ಲು ಬಿಟ್ಕೊಂಡು ಇದಕ್ಕೂ ಕಟ್ ಮಾಡಿ ಹಾಕೋದ್ರಿಂದನೂ ಚೆನ್ನಾಗತ್ತೆ. ಬಟ್ ಇಷ್ಟೆಲ್ಲ ಹುಲ್ಲಾಗೋ ತನಕ ಬಿಟ್ಕೋಬಾರ್ದು. ಇಷ್ಟೆಲ್ಲ ಹುಲ್ಲಾಗೋ ತನಕ ಬಿಟ್ಕೊಂಡ್ರೆ ಗಿಡಗಳಿಗೆ ಹೊಡೆತ ಆಗತ್ತೆ.